ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ರಾಮೂಸ್ furniture paradise, K S R T C depot ಮುಂಭಾಗ, ಬೆಂಗಳೂರು ಜೋಡಿ ರಸ್ತೆ, ಚಿಂತಾಮಣಿ. ನಮ್ಮ ಸಂಸ್ಥೆಯು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ಚಿಕ್ಕಬಳ್ಳಾಪುರ, ಕೋಲಾರ ಮತ್ತು ಚಿಂತಾಮಣಿ ಸೇರಿದಂತೆ ಎರಡು ಜಿಲ್ಲೆಗಳ ಗ್ರಾಹಕರ ಬೇಡಿಕೆಗಳಿಗೆ ಅನುಗುಣವಾಗಿ ಗುಣಮಟ್ಟದಲ್ಲಿ ಯಾವುದೇ ರಾಜಿ ಇಲ್ಲದೆ ವಿವಿಧ ಫರ್ನಿಚರ್ಸನ್ನು ಒದಗಿಸುವ ಮೂಲಕ ಉತ್ತಮ ಸೇವೆಯನ್ನು ಸಲ್ಲಿಸುತ್ತಾ ಬಂದಿದ್ದೇವೆ. ಈಗಿನ ನಮ್ಮ ಚಿಂತಾಮಣಿ ನಗರದ ಶೋರೂಮ್ನಲ್ಲಿ ಆಕರ್ಷಕ furniture, sofa set, dining table, office furnitures, bedroom cots, wardrobes, Sleepwell and Century mattress, sofa mat, bedsheet, pillows ಹಾಗೂ ಮಾಡ್ಯುಲರ್ ಕಿಚನ್, ಮನೆಯ ಎಲ್ಲ ರೀತಿಯ ಇಂಟೀರಿಯರ್ಸ್ ಅನ್ನು ಜರ್ಮನ್ ಯಂತ್ರೋಪಕರಣಗಳಿಂದ ಸ್ವಂತ ಫ್ಯಾಕ್ಟರಿಯ ಮೂಲಕ ಗ್ರಾಹಕರ ಕೈಗೆಟುಕುವ ಬೆಲೆಗಳಲ್ಲಿ ತಕ್ಕಂತೆ ಹದಿನೈದು ದಿನಗಳಲ್ಲಿ ಮಾಡಿಕೊಡಲಾಗುತ್ತಿದೆ. ಇನ್ನೇಕೆ ತಡ? ಇಂದೇ ಭೇಟಿ ನೀಡಿ ನಿಮ್ಮ ನೆಚ್ಚಿನ ರಾಮೂಸ್ ಫರ್ನಿಚರ್ ಪ್ಯಾರಡೈಸ್, ಬೆಂಗಳೂರು ಜೋಡಿ ರಸ್ತೆ, K S R T C depot ಮುಂಭಾಗ, ಚಿಂತಾಮಣಿ. ಮಹಮ್ಮದ್ಪುರ ಗ್ರಾಮದಲ್ಲಿ ಉಚಿತ ದಂತ ತಪಾಸಣೆ ಶಿಬಿರ. ಹಲ್ಲುಗಳ ಸ್ವಚ್ಛತೆ ಕಾಪಾಡಿಕೊಳ್ಳುವ ಜೊತೆಗೆ ಸೊಪ್ಪು, ತರಕಾರಿ, ಹಣ್ಣು, ರಾಗಿ ಮುದ್ದೆಯಂತಹ ಖನಿಜಯುಕ್ತ ಆಹಾರ ಸೇವಿಸುವುದರಿಂದ ಹಲ್ಲುಗಳ ರಕ್ಷಣೆ ಆಗುತ್ತದೆ ಎಂದು ಆರ್ ವಿ ದಂತ ಮಹಾವಿದ್ಯಾಲಯ ಮತ್ತು ಮಕ್ಕಳ ದಂತ ವೈದ್ಯರಾದ ಡಾಕ್ಟರ್ ಸುಧೀರ್ ಆರ್ ಹೇಳಿದರು. ಅವರು ತಾಲೂಕಿನ ಅಂಬಾಜಿದುರ್ಗ ಹೋಬಳಿ ಕೋನಪಲ್ಲಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಮಹಮ್ಮದ್ಪುರ ಗ್ರಾಮದಲ್ಲಿರುವ ದಾರುಲ್ ಉಲೂಮ್ ಮದರಸಾ ಮತ್ತು ಆರ್ ವಿ ದಂತ ಮಹಾವಿದ್ಯಾಲಯ ಮತ್ತು ಆಸ್ಪತ್ರೆ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಉಚಿತ ದಂತ ತಪಾಸಣೆ ಶಿಬಿರದ ಉದ್ಘಾಟನೆ ನೆರವೇರಿಸಿ ಮಾತನಾಡುತ್ತಿದ್ದರು. ಪ್ರತಿಯೊಬ್ಬರು ಪ್ರತ್ಯೇಕ ಬ್ರಷ್ನಲ್ಲಿ ಹಲ್ಲು ಉಜ್ಜುವ ಅಭ್ಯಾಸ ಇಟ್ಟುಕೊಳ್ಳಬೇಕು. ಯಾವುದೇ ಆಹಾರ ಪದಾರ್ಥ ಸೇವಿಸಿದ ಮೇಲೆ ನೀರಿನಲ್ಲಿ ಬಾಯಿ ಮುಕ್ಕಳಿಸಬೇಕು. ಹಲ್ಲು ಉಜ್ಜುವಾಗ ಒಸಡಿನಲ್ಲಿ ರಕ್ತಸ್ರಾವವಾಗುತ್ತಿದ್ದರೆ ವೈದ್ಯರ ಸಲಹೆ ಪಡೆದುಕೊಳ್ಳಬೇಕು. ಬೆಳಗ್ಗೆ ಮತ್ತು ರಾತ್ರಿ ತಪ್ಪದೇ ಬ್ರಷ್ ಮಾಡಬೇಕೆಂದು ಪುಟ್ಟ ಮಕ್ಕಳಿಗೆ ಕಿವಿಮಾತು ಹೇಳಿದರು. ಇಲ್ಲಿನ ಟೊಮೆಟೊ ವ್ಯಾಪಾರಿ ಮತ್ತು ಮದರಸ ಮುಖ್ಯಸ್ಥ ಶಬೀರುದ್ದೀನ್ ಮಾತನಾಡಿ, ಆರೋಗ್ಯ ಮತ್ತು ಯೋಗಕ್ಷೇಮದಲ್ಲಿ ಬಾಯಿ ಆರೋಗ್ಯವು ಪ್ರಮುಖ ಪಾತ್ರ ವಹಿಸುತ್ತದೆ ಎಂದ ಎಂದರು. ಶಿಬಿರದಲ್ಲಿ ಸುಮಾರು ನೂರ ಐವತ್ತಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳಿಗೆ ದಂತ ತಪಾಸಣೆ ಹಾಗೂ ಚಿಕಿತ್ಸೆ ಮಾಡಲಾಯಿತು ಎಂದು ಅವರು ವಿವರಿಸಿದರು. ಶಿಬಿರದಲ್ಲಿ ಮದರಸ ಅಧ್ಯಕ್ಷರಾದ ಸುಬಾನ್ ಸಾಬ್, ಕಲೀಂ ಖಾನ್, ಕಾರ್ಯದರ್ಶಿ ತಯ್ಯೂಬ್, ಡಾಕ್ಟರ್ ನಯಾಜ್, ಡಾಕ್ಟರ್ ಜಬೀವುಲ್ಲಾ, ಡಾಕ್ಟರ್ ಫಿಜಾ ಅಸ್ಗರ್, ಮೊಹಮ್ಮದ್ ಇರ್ಫಾನ್, ಶೋಭಾಜಿ, ಆಸ್ಕರ್ ಬೈ, ಮೊಹಮ್ಮದ್ ಇಮ್ರಾನ್, ಅಯದ್ ಖಾನ್, ಚಾಂದ್ ಪಾಷಾ, ಸಿರಾಜುಲ್ಲಾ ಖಾನ್, ಧರ್ಮಗುರುಗಳಾದ ಮೆಹಬೂಬ್ ಆಲಂ, ಡಾಕ್ಟರ್ ಫೈಜ್ ಸೇರಿದಂತೆ ಗ್ರಾಮಸ್ಥರು ಮತ್ತಿತರರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಆ ಥರ ಟ್ರೀಟ್ಮೆಂಟ್. ಉಳುಕಲ್ಲು ಯಾರಿರುತ್ತೋ ಅವ್ರಿಗೆಲ್ಲ ತೆಗೆದು ಸಿಮೆಂಟನ್ನು ತುಂಬಿಸಿ ಅದೊಂದು ವ್ಯವಸ್ಥೆ ಮಾಡ್ತೀವಿ. ಇನ್ನು ಕೆಲವು ಮಕ್ಕಳಿಗೆ ಈ ದಂತಕ್ಷಯ ಬರದೇ ಇರೋ ಥರ, ಕ್ಯಾವಿಟೀಸ್ ಬರದೇ ಇರೋ ಥರ ಪ್ರಿವೆಂಟಿವ್ ಟ್ರೀಟ್ಮೆಂಟ್ಸ್ ಅಂತ ಅದೊಂದು ಟ್ರೀಟ್ಮೆಂಟ್ ಮಾಡ್ತಾ ಇದ್ದೀವಿ. ಎಲ್ಲ ಆದಮೇಲೆ ಈ ಬಾಯಿ ಆರೋಗ್ಯ ಬಗ್ಗೆ ಹೆಂಗೆ ಮೇಂಟೈನ್ ಮಾಡಬೇಕಂತ ಒಂದು ಅವೇರ್ನೆಸ್, ಒಂದು ಹೆಲ್ತ್ ಎಜುಕೇಷನ್ ಕೊಟ್ಟು.
ನಾನು ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಊರಿನಲ್ಲಿ ಮೊಹಮ್ಮದ್ಪುರ್ನಲ್ಲಿ, ದಾರುಲ್ ಮೊಹಮ್ಮದ್ಪುರದಲ್ಲಿ ಇವತ್ತು ಕ್ಯಾಂಪ್ ನಡೀತಾ ಇದೆ. ಡೆಂಟಲ್ ಮಕ್ಕಳದ್ದು ಕ್ಯಾಂಪ್, ಡಾಕ್ಟರ್ದು ಕ್ಯಾಂಪ್ ಇದೆ. ಆರ್ ವಿ ಕಾಲೇಜಿನಿಂದ ಡಾಕ್ಟರ್ಸು ಟೀಮು ಎಲ್ಲ ಬಂದಿದ್ದಾರೆ ನಮ್ಮ ಊರಿಗೆ. ನಮ್ಮ ಮದರಸನಲ್ಲಿ ಎಲ್ಲರ ಆರೋಗ್ಯ ಹೆಂಗಿದೆ, ಏನಿಗೆ ಚೆಕ್ ಮಾಡೋಕ್ಕೆ ಎಲ್ಲರೂ ಡಾಕ್ಟರ್ಸು ಬೆಂಗಳೂರಿಂದ ಟೀಮ್ ಬಂದಿದೆ. ನಮ್ಮ ಸ್ಟಾಫು ನಮ್ಮ ಊರಿನಲ್ಲಿ ಇರೋದು ಈ- ಈ- ಜನ ಬಂದು ಎಲ್ಲ ಸುತ್ತಮುತ್ತಲಿನಿಂದ ಎಲ್ಲ ಮಕ್ಕಳು ಬಂದಿದ್ದಾರೆ. ನಮ್ಮ ಮ- ಶಾಲೆಯಲ್ಲಿ ನೂರ ಐವತ್ತು ಜನ ಇದ್ದಾರೆ ಮಕ್ಕಳು. ಮಕ್ಕಳು ಅವ್ರಿಗೆ ಇವತ್ತು ಡೆಂಟಲ್ ಕ್ಯಾಂಪ್ ಇಟ್ಕೊಂಡಿದ್ದಾರೆ. ಎಲ್ಲ ನೋಡ್ತಾರೆ, ಎಲ್ಲ ಚೆಕಪ್ ಮಾಡ್ತಾ ಇದ್ದಾರೆ. ಎಲ್ಲ ಆರೋಗ್ಯ ಇದಾಗಿದ್ದಾರೆ. ಮತ್ತು ಎಲ್ಲರೂ ಮಕ್ಕಳಿಗೆ ಎಲ್ಲನೂ ನೋಡಿ ಎಲ್ಲ ಚೆಕಪ್ ಮಾಡ್ತಾ ಇದ್ದಾರೆ. ನಮಗೆ ಸಂತೋಷ ಆಯಿತು ಇಲ್ಲಿಗೆ ಬಂದಿದ್ದಕ್ಕೋಸ್ಕರ. ನಮಗೆಲ್ಲ ಒಂದು ಖುಷಿ ಆಗ್ತಾ ಇದೆ ಈ ಕ್ಯಾಂಪ್ ನಡೀತಿದ್ದಕ್ಕೋಸ್ಕರ. ನಮ್ಮ ಈ ಆರ್ ವಿ ಕಾಲೇಜು ಡಾಕ್ಟರ್ ಎಲ್ಲ ಟೀಮ್ ಬಂದಿದ್ದಾರೆ, ಡೆಂಟಲ್ ಟೀಮು. ನನಗೆಲ್ಲರಿಗೂ ಅವರಿಗೆಲ್ಲ ನಾನು ನಮ್ಮ ಕಡೆಯಿಂದ ಅಭಿನಂದನೆ ತಿಳಿಸ್ತೀನಿ. ನಮ್ಮ ಊರಿನಲ್ಲಿ, ನಮ್ಮ ಶಾಲೆಯಲ್ಲಿ ಇರೋದು ಒಂದು ಮೆಂಬರ್ ಹಯಾತ್ ಖಾನ್ ಅಂತ ಅವರು ಮಗಳು ಬಂದಿದ್ದಾರೆ. ಅವರು ಡೆಂಟಲ್ ಇಲ್ಲಿ ಡಾಕ್ಟರ್ ಅವರು. ಅವರು ಇಲ್ಲಿ ಬಂದು ನಮ್ಮ ಶಾಲೆಯಲ್ಲಿ ನೋಡ್ತಾರೆ, ಅವರ ಜೊತೆಯಲ್ಲಿ ಬಂದು ನೋಡ್ತಾ ಇದ್ದಾರೆ. ಫಿಜಾ ಅಸ್ಗರ್ ಅಂತ ಅವರು ಒಳ್ಳೆ ಮಕ್ಕಳು. ಅವರು ನಮ್ಗೆ ಎಲ್ಲರಿಗೂ ನಮ್ಮ ಮೇನ್ ಮೇನ್ ಡಾಕ್ಟರ್ ನಯಾಜ್ ಅಹಮದ್ ಅವರು ಬಂದಿದ್ದಾರೆ ಡಾಕ್ಟರ್ ಬೆಂಗಳೂರಿನಿಂದ. ಅವ್ರದ್ದು ನಾವು thanks ಹೇಳ್ತಾ ಇದ್ದೀವಿ ನಮ್ಮ ಈ ಕಡೆ.
ಇದು ನಾಲ್ಕನೇ ವರ್ಷ ಇಲ್ಲಿ ಇವರು ಬಂದು ಮಾಡಿರ್ಬೋದು. ಬಟ್ ಇವ್ರದ್ದು ಒಂದು ವರ್ಲ್ಡ್ ರೆಕಾರ್ಡ್ ಇದೆ for conducting the largest number of camps. So ಅದ್ರ ಬಗ್ಗೆ ಅವರೇ ಮಾಹಿತಿ ಕೊಡ್ತಾರೆ. ಆ, ಅಷ್ಟು ನನಗೆ ಇದಿಲ್ಲ ಆ, ಯಾವ್ಯಾವ ರೆಕಾರ್ಡ್ ಇದೆ ಅಂತ. ಮತ್ತೆ ಇದು ಬಿಟ್ಟು ಕಂಪ್ರೆಸರ್ ಇನ್ವೆಂಟ್ ಮಾಡಿದ್ದಾರೆ ಇವರು ಸ್ವತಃ. ಅದಕ್ಕೆ ಒಂದು ಪ್ಯಾಟೆಂಟ್ಸ್ ಕೂಡ ಇದೆ ಇವರು. ಅಂದರೆ ಆ ಕಂಪ್ರೆಸರಲ್ಲಿ ಕೈಯಿಂದ ಪ್ರೆಸ್ ಮಾಡಿ ಹತ್ತು ಸಲ ಬಿಟ್ಟರೆ ಸುಮಾರು ಒಂದು ನೂರು ಜನರಿಗೆ, ನೂರು ನೂರ ಇಪ್ಪತ್ತು ಜನರಿಗೆ ಆ, ಆ, ಆರಾಮಾಗಿ ಎಲೆಕ್ಟ್ರಿಸಿಟಿ ಇಲ್ಲದೆ, ಕರೆಂಟ್ ಇಲ್ಲದೆ ಸ್ಕೇಲಿಂಗ್ ಮತ್ತು ಬೇರೆ ಆ, ಬೇಕಾಗಿರೋಷ್ಟು ಬೇಸಿಕ್ ಟ್ರೀಟ್ಮೆಂಟ್ ಮಾಡ್ಬೋದು.
ನೂರಿಂದ ನೂರಿಪ್ಪತ್ತು ಜನಕ್ಕೆ.
ಇಂಥ ಒಂದು ಉಪಲಬ್ಧಿ ನಮ್ಮ ಡಾಕ್ಟರ್ ಸುಧೀರ್ ಅವರು ಪಡೆದಿರೋದು. ಇದು ನಮಗೆ ಬಹಳ ಹೆಮ್ಮೆ ಮಾತಿದು ನಮ್ಮ ಡೆಂಟಲ್ ಫ್ರೆಟರ್ನಿಟಿಗೆ. ಡಾಕ್ಟರ್ ಸುಧೀರ್ ಅವರಿಗೆ ನಾನು ರಿಕ್ವೆಸ್ಟ್ ಮಾಡ್ತೇನೆ, ಅದ್ರ ಬಗ್ಗೆ ಮಾಹಿತಿ ಕೊಡಿ.
ಇದ್ರದ್ದು ಇನ್ನೊಂದು ಸ್ಪೆಷಾಲಿಟಿ ಏನಂದರೆ, ನಮ್ಮ ಈ ಕ್ಯಾಂಪ್ದು ಎಲ್ಲ ಕಡೆ ಕ್ಯಾಂಪ್ಸ್ ಅಂದಿದ ತಕ್ಷಣ ಒಂದು ಬ್ಯಾನರ್ ಹಾಕಿ ಬರೀ ಚೆಕಪ್ ಮಾಡಿ ಹೋಗ್ತಾರೆ. ಬಟ್ ನಮ್ಮ ಈ ಡೆಂಟಲ್ ಕ್ಯಾಂಪ್ಸಲ್ಲಿ ನಾವು ಚೆಕ್ ಮಾಡಿ ಹೋಗೋದ್ರಿಂದ ಯಾರಿಗೂ ಏನು ಉಪಯೋಗ ಆಗೋದಿಲ್ಲ. ನಾವು ಟ್ರೀಟ್ಮೆಂಟ್ ಕೊಡಬೇಕು ಅವ್ರಿಗೆ. ಟ್ರೀಟ್ಮೆಂಟ್ ಅಷ್ಟು ದೂರದಿಂದ ಬಂದು ಟ್ರೀಟ್ಮೆಂಟ್ ಕೊಟ್ಟಿಲ್ಲ ಅಂದರೆ ಅವ್ರಿಗೇನು ಹೆಲ್ಪ್ ಆಗೋದಿಲ್ಲ. ಬಟ್ ಈ ಟ್ರೀಟ್ಮೆಂಟ್ಸ್ ಕೊಡೋಕ್ಕೆ ನಮಗೆ ಎಕ್ವಿಪ್ಮೆಂಟ್ಸ್ ಇರುತ್ತಲ್ಲ ಸರ್, ನಮ್ಮ ಡೆಂಟಲ್ ನಿಮ್ಮ ಕ್ಲಿನಿಕ್ಸಲ್ಲಿ ನೋಡಿರ್ಬೋದು. ಆ ಎಕ್ವಿಪ್ಮೆಂಟ್ಸ್ನ ನಾವು ರೆಗ್ಯುಲರಾಗಿ ಯೂಸ್ ಮಾಡೋಕ್ಕಾಗೋದಿಲ್ಲ. ಬಟ್ ಇಲ್ಲಿ ಬೇಕಾಗಿರುವಂಥದ್ದು ಸ್ವಲ್ಪ ಮಾಡಿಫಿಕೇಷನ್ ಮಾಡ್ಕೋಬೇಕು. ಸೊ ಇಲ್ಲೇನು ಮಾಡಿದ್ದೀವಿ ಅಂದರೆ, ನಾವು ನಮ್ಮ ಡೆಂಟಲ್ ಮಿಷಿನರೀಸ್ ಎಲ್ಲ ವರ್ಕ್ ಆಗಬೇಕು ಅಂದರೆ ಎಲೆಕ್ಟ್ರಿಸಿಟಿ, ಕರೆಂಟ್ ಬೇಕು ಮೇಯ್ನು. ಬಟ್ ಈ ಹಳ್ಳಿಗಳ ಕಡೆ ಏನಾಗುತ್ತೆ ಅಂದರೆ ಕರೆಂಟ್ ಇರೋದಿಲ್ಲ, ಇದ್ದರೆ ಒಂದು ಸಿಂಗಲ್ ಫೇಸ್ ಇರುತ್ತೆ. ನಮ್ಮ ಮಿಷಿನ್ಸ್ಗೆಲ್ಲ ಸಪೋರ್ಟ್ ಆಗೋದಿಲ್ಲ. ಹಾಗಾಗಿ ಏನು ಮಾಡಿದ್ದೀವಿ, ಒಂದು ಪಂಪ್ನ ಡಿಸೈನ್ ಮಾಡಿದ್ದೀವಿ ನಾವೇ ಸ್ವಂತ ಒಂದು ತಯಾರಿಸ್ಕೊಂಡು. ಅದರಲ್ಲಿ ನೀರು ಮತ್ತು ಮೌತ್ ವಾಶ್ ಹಾಕಿ ಹತ್ತು ಸಲ ಪ್ರೆಸ್ ಮಾಡಿದ್ರೆ ನಲ್ವತ್ತು P S I pressure build ಆಗುತ್ತೆ ಸರ್. ಅದರಲ್ಲಿ ಕಂಪ್ರೆಸರ್ಸ್ ಮೇಲೆ ಡಿಪೆಂಡ್ ಆಗದೆ, ಪವರ್ ಎಲೆಕ್ಟ್ರಿಕ್ ಪವರ್ ಮೇಲೆ ಡಿಪೆಂಡ್ ಆಗದೆ ಟ್ರೀಟ್ಮೆಂಟ್ಸ್ ಮಾಡ್ಬೋದು. ಒಂದು ಹತ್ತು ಸಲ ಪಂಪ್ ಮಾಡಿದ್ರೆ ನೂರಿಂದ ನೂರಿಪ್ಪತ್ತು ಮಕ್ಕಳಿಗೆ ನಾವು ಟ್ರೀಟ್ಮೆಂಟ್ ಮಾಡ್ಬೋದು.
ಕರೆಂಟ್ ಮೇಲೆ ಡಿಪೆಂಡ್ ಆಗಿದೆ. ಸೊ ಇಷ್ಟು ದೂರ ಬಂದಮೇಲೆ ನಮಗೆ ಪವರ್ ಏನಾದರೂ ಹೋಯ್ತು ಅಂದರೆ ಟ್ರೀಟ್ಮೆಂಟ್ಸ್ ಮಾಡೋಕ್ಕಾಗೋದಿಲ್ಲ. ಬಟ್ ನಾವು ಮಾಡಿರೋ ಈ ಇನ್ವೆನ್ಷನಲ್ಲಿ ಇದೊಂದು ಇದು ಸ್ಪೆಷಾಲಿಟಿ ನಮ್ಮ ಕ್ಲಿನಿಕ್ ಕ್ಯಾಂಪ್ಸಲ್ಲಿ, ಬೇರೆ ಇನ್ನೆಲ್ಲೂ ಇಲ್ಲ ಈ ಥರ ಮಾಡೋದು. ನಾವು ಬೆಂಗಳೂರಿಂದ ಆ, ರಾಷ್ಟ್ರೀಯ ವಿದ್ಯಾಲಯ ಸಂಸ್ಥೆ ಅವರ ವತಿಯಿಂದ D A P M R V dental college ಅಂತ ಅಲ್ಲಿ ಮಕ್ಕಳ ದಂತ ವೈದ್ಯ ವಿಭಾಗದಿಂದ ನಾವು ಇಲ್ಲಿ ಈ ಇರೋ ಮಕ್ಕಳಿಗೆ ಟ್ರೀಟ್ಮೆಂಟ್ಸ್ ಮಾಡೋಕ್ಕೆ ಬಂದಿದ್ದೀವಿ. ಇದು ನಮ್ಮದು ನಾಲ್ಕನೇ ವರ್ಷ ಇಲ್ಲಿ ಅಹಮದ್ಪುರಕ್ಕೆ ಬಂದಿರೋದು. ಮೇನ್ ಏನಂದರೆ ಇಲ್ಲಿ ಇವಾಗ ನಮ್ಮ ದೇಶದಲ್ಲಿ ಎಂಬತ್ತು ಪರ್ಸೆಂಟ್ ಇಲ್ಲಿ ಎಲ್ಲ ಹಳ್ಳಿಗಳ ಕಡೆ, ರೂರಲ್ ಏರಿಯಾದಲ್ಲಿ ಇರೋದು. ಅದರಲ್ಲಿ ಒಂದು ಅವೇರ್ನೆಸ್ ಇರೋದಿಲ್ಲ. ಅವೇರ್ನೆಸ್ ಅಂದರೆ ತಿಳುವಳಿಕೆ, ಬಾಯಿ ಆರೋಗ್ಯ ಬಗ್ಗೆ ತಿಳುವಳಿಕೆ ಇರೋದಿಲ್ಲ. ಒಂದು ವೇಳೆ ತಿಳುವಳಿಕೆ ಇದ್ರೂ ಅದರದ್ದು ಕಾಸ್ಟ್ ಅಂದರೆ ಅಫೋರ್ಡಬಿಲಿಟಿ ಅಂತೀವಲ್ಲ, ಅದನ್ನು ಅವ್ರಿಗೆ ಭರ್ಸಕ್ಕಾಗೋದಿಲ್ಲ. ಆ ಆ ಖರ್ಚು, ಈ ಹಲ್ಲಿಗೆ ಸಿಮೆಂಟ್ ಹಾಕ್ಸೋದಾಗಲಿ, ಬಾಯಿ ಆರೋಗ್ಯ ಬಗ್ಗೆ ಅವೇರ್ನೆಸ್ ಇರೋದಿಲ್ಲ. ಇದ್ದರೆ ಅದನ್ನು ಖರ್ಚು ಭರ್ಸೋಕ್ಕೆ ಆಗ್ತದೆ, ಅಫೋರ್ಡಬಿಲಿಟಿ. ಒಂದು ವೇಳೆ ಅವೇರ್ನೆಸ್ಸು ಅಫೋರ್ಡಬಿಲಿಟಿ ಅಂತೀವಲ್ಲ, ಎರಡೂ ಇದ್ರೂ ಡೆಂಟಿಸ್ಟ್ ಹತ್ರ ಹೋಗೋಕ್ಕೆ ಅವ್ರಿಗೆ ಡೆಂಟಿಸ್ಟ್ ಸಿಗೋದಿಲ್ಲ. ಯಾಕಂದರೆ ಎಲ್ಲ ಸಿಟೀಸು ಟೌನ್ಸಲ್ಲಿ ಕ್ಲಿನಿಕ್ಸಲ್ಲಿ ಅವರು ಇರ್ತಾರೆ. ಬಟ್ ಇಲ್ಲಿ ನಮ್ಮ ಉದ್ದೇಶ ಏನಂದರೆ ಅವ್ರು ಎಲ್ಲಿದ್ದಾರೋ ಅವ್ರ ಹತ್ರ ನಾವು ಹೋಗೋದು, ಅವ್ರು ನಮ್ಮ ಹತ್ರ ಬರೋ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಳ್ಳದೆ ಅವ್ರ ಹತ್ರ ಹೋಗಿ ನಾವು ಅವ್ರಿಗೇನು ಪ್ರಾಬ್ಲಮ್ಸ್ ಇದೆ ಅಂತ ಚೆಕ್ ಮಾಡಿ ಅವ್ರಿಗೆ ಟ್ರೀಟ್ಮೆಂಟ್ಸ್ ಕೊಡೋವಂಥ ಒಂದು ವ್ಯವಸ್ಥೆಯನ್ನು ನಾವು ಇಟ್ಕೊಂಡಿದ್ದೇವೆ. ಸೊ ಈ ಆ, ಇದಕ್ಕೆಲ್ಲ ಕಂಪ್ಲೀಟ್ ನಮ್ಮೊಂದು ಹದಿನೈದು ಜನ ಡಾಕ್ಟರ್ಸ್ ಇವತ್ತು ಬಂದಿದ್ದಾರೆ ನಮ್ಮ ಕಾಲೇಜಿನಲ್ಲಿ. ಅದರಲ್ಲಿ ಇಲ್ಲಿಗೆ ನಮಗೆ ಇಲ್ಲಿ ಈ ಟ್ರೀಟ್ಮೆಂಟ್ ಕ್ಯಾಂಪ್ಸ್ನ ಅರೇಂಜ್ ಮಾಡ್ಕೊಂಡು ಡಾಕ್ಟರ್ ನೇಹಾ ಅವ್ರು ಇಲ್ಲಿ ಕಂಪ್ಲೀಟ್ ಎಲ್ಲ ಒಂದು ಎಜುಕೇಷನ್ ಆಗಲಿ, ಮಕ್ಕಳಿಗೆ ಹೆಲ್ತ್ ಆಗಲಿ ಎಲ್ಲ. ಅದರಲ್ಲಿ ನಮ್ಮದು ಡೆಂಟಲ್ ಒಂದು ಇದು ಅವರು ಇವಾಗ ಟೀಮ್ ಸಾರೆಲ್ಲ ಇದ್ದಾರಲ್ಲ, ಇವರು ಕಂಪ್ಲೀಟ್ ಇವಾಗೆಲ್ಲ ಒಂದು ಕೃತಜ್ಞತೆ ಸಲ್ಲಿಸ್ತೀವಿ ನಾವು. ಸೊ ಇಲ್ಲಿ ನಾವು ನೋಡಿರೋದಂದ್ರೆ ಮಕ್ಕಳಿಗೆ ಒಂದು ಎಂಬತ್ತು ಪರ್ಸೆಂಟ್ ಕಂಪ್ಲೀಟ್ ಈ ಆ, ಬಾಯಲ್ಲಿ ಪ್ಲಾಕ್.